ಅಮ್ಮ, ಏನು ಗೊತ್ತಾ, ನೀವೇನು ಬೇಜಾರು ಮಾಡಬೇಡಿ. ಆದಷ್ಟು ಶೀಘ್ರವಾಗಿ ಈ ವಿಡಿಯೋ ತಲುಪಿರುವ ಸ್ವಲ್ಪವೇ ಸ್ವಲ್ಪ ದಿನದಲ್ಲಿ ನಿಮ್ಮ ಮಗ ಮತ್ತೆ ನಿಮ್ಮ ಮನೆಗೆ ಬರ್ತಾನೆ. ಖಂಡಿತವಾಗ್ಲೂ ನಿಮ್ಮ ಮನೆ ಮಗ ಆದಷ್ಟು ಬೇಗ ಮನೆಗೆ ಸೇರ್ತಾನೆ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ. ಅಮ್ಮ, ಧೈರ್ಯವಾಗಿರಿ. ನಿಮ್ಮ ಧೈರ್ಯವೇ ನಿಮ್ಮ ಮಗನನ್ನು ಮತ್ತೆ ಕರೆತರ್ತದೆ ಮನೆಗೆ. ಖಂಡಿತವಾಗ್ಲೂ ಯಾವುದೇ ಭಯ ಬೇಡ ಸರ್. ನೀವು ಕೂಡ ಧೈರ್ಯವಾಗಿರಿ. ನಿಮ್ಮ ಮನೆ ಮಗ ಮತ್ತೆ ಬರ್ತಾನೆ, 100% ಬರ್ತಾರೆ. ಓಕೆ ಅಮ್ಮ, ಅಳಬೇಡಿ. ನಿಮ್ಮ ನಗುವನ್ನು ಮತ್ತೊಂದು ಸಲ ಬಂದು ನಾನೇ ನಮ್ಮದೇ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿಕೊಂಡು ಹೋಗ್ತೇನೆ. ಈ ತುಳುನಾಡಿನ ಅಷ್ಟು ದೈವಿಕ ಶಕ್ತಿಗಳೆಲ್ಲ ಇದೆ. ಪ್ರತಿನಿತ್ಯ ಕೈ ಮುಗಿಯದಂತಹ ಜಾಗಗಳಿಲ್ಲ. ಹಾಗಿರುವಾಗ ದೈವಿಕ ಶಕ್ತಿಗಳಿಗೆ ಎಷ್ಟು ಶಕ್ತಿ ಇದೆಯೋ ಆ ಶಕ್ತಿಗಳೇ ನಿಮ್ಮ ಮಗನನ್ನು ಮತ್ತೆ ಕೊಂಡೊಯ್ದು ಬರ್ತದೆ. ಯಾವ ಕಾನೂನು ವ್ಯವಸ್ಥೆ ಯಾರೂ ಬರದಿದ್ರು ಕೂಡ ಆ ಶಕ್ತಿಗಳು ಕೊಂಡೊಯ್ದು ಮತ್ತೆ ಬರಲಿ ಅಂತ ಕೇಳಿಕೊಳ್ತೇನೆ. Thank you so much. ನಿಮಗೆ ಧೈರ್ಯವಾಗಿರಿ ಅಷ್ಟೇ.
ಧನ್ಯವಾದಗಳು.
Thank you. Wait, video ಮಾಡಿ ಬಂದು ಇನ್ನೂ ಕೂಡ ನನ್ನ ಸುಳ್ಯಕ್ಕೆ ರೀಚ್ ಆಗಲಿಲ್ಲ. ಅದರ ಮುಂದೆ ನನಗೆ ಕಾಲ್ ಬಂತು ಅಲ್ಲಿಂದ. ಅವರಿಗೆ ಕರೆಯನ್ನು ಮಾಡ್ತಾ ಇದ್ದೇನೆ. ಏನಾಯಿತು ಅಂತ ನೀವೇ ಕೇಳಿ. ಕಾಲ್ ಮಾಡಿ ಬಂದಿರೋ 2 ಅವರ್ಸ್ ಕೂಡ ಆಗಿಲ್ಲ, ಕಾಲ್ ಮಾಡ್ತಾ ಇದ್ದೀನಿ ಅವರ ಮನೆ. ಯಾನ್ ವಿಡಿಯೋ ಮಲ್ದು ಬತ್ತೆ ಆತ? ಏನಿತ್ತೆ ಜಸ್ಟ್ ಒಂದು ವಿಡಿಯೋ ಮಲ್ದೊಂದುಲ್ಲೆ, ವಿಡಿಯೋ ಮಲ್ದು ಬತ್ತೆ ಆತ? ಇಲ್ಲ ದಾದಾ ಪಂಡೆ ಯಾನ್?
ಇಲ್ಲ ರವಿ, ಈರ್ ಪಂಡರ್ ನನ್ನ ಒಂಜಿ ಮೂಜಿ ದಿನ ತಿಕ್ಕುವೆ.
ಇತ್ತೆ ಯಾನ್ ಇಲ್ಲಡೆಗೆ ಯಾನ್ ಅಲ್ಪ ವಿಡಿಯೋ ಮಲ್ದು ಬತ್ತದು. ಈಗ ನಾನು ವಿಡಿಯೋ ಮಾಡಿ ಬಂದು 2 ಗಂಟೆ ಕೂಡ ಆಗ್ಲಿಲ್ಲ. ಏನಾಯ್ತು ಒಂದು ರಿಸಲ್ಟ್? ಹಲೋ.
ಹಲೋ.
ನಾನು ವಿಡಿಯೋ ಮಾಡಿ ಬಂದು 2 ಗಂಟೆ ಕೂಡ ಆಗ್ಲಿಲ್ಲ. ಈ ರಿಸಲ್ಟ್ ಏನಾಯ್ತು ಇವಾಗ?
ಹೌದು, ಈಗ ರಿಸಲ್ಟ್ ನಮ್ಗೆ ದಿಗಂತ್ ಪತ್ತೆಯಾಗಿದ್ದಾನೆ ಎಂಬ ಒಂದು ರಿಸಲ್ಟ್ ಕೂಡ ನಮ್ಗೆ ಈಗ ತಿಳಿದು ಬಂದಿದೆ.
ಓಕೆ, ಸಿಕ್ಕಿದಾರಲ್ಲ ಕೈಗೆ? ಜೀವಂತವಾಗಿ ಸಿಕ್ಕಿದಾರಲ್ಲ?
ಜೀವಂತವಾಗಿ ಸಿಕ್ಕಿದರೆ. ಆಂಜನೇಯ ಸ್ವಾಮಿ ಆಶೀರ್ವಾದ ಹಾಗೂ ನಾ ತುಳುನಾಡಿನ ಸರ್ವ ಶಕ್ತಿಗಳ ಆಶೀರ್ವಾದದಿಂದ ಮತ್ತೆ ಮರಳಿ ಬಂದಿದೆ.
ಎಸ್ ಅಣ್ಣ, thank you so much. ನಾನು ಹೇಳಿ ಬಂದು 2 ಗಂಟೆ ಹೊತ್ತಲ್ಲಿ ಸಿಕ್ಕಿದಲ್ಲ?
ಹೌದು. ನಿಮ್ಮನ್ನು ಆರಿಕೋಡಿಯ ಅಮ್ಮನೇ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾಗೆ ಆಗಿದೆ ಇವತ್ತು. ನಮ್ಗೆ ಅದನ್ನು ಅನಿಸ್ಲಿಕ್ಕೆ.
ಓಕೆ ಓಕೆ ಅಣ್ಣ, thank you. ನಾನು ಮತ್ತೆ ಬರ್ತೇನೆ, ಸಿಗ್ತೇನೆ ಅಲ್ಲಿ. Okay.
Okay,
Yes, thank you, thank you, thank you. No words. Yes, thank you. 12 ದಿನದಿಂದ ಸಿಗದಿದ್ದ ಹುಡುಗ. ಓಂ ನಮಃ ಶಿವಾಯ. ದೇವಾ ಹಾರಿಕೊಡಿ ಅಮ್ಮ, thank you so much. ಕಟೀಲ್ದಪ್ಪೆ, ಉಳ್ಳಾಲ್ತಿ, ಗ್ರಾಮದೇವರೇ, ಎಲ್ರಿಗೂ thank you. Diganth ಮನೆ ಸೇರಿದ, ಅಷ್ಟು ಸಾಕು. ಎಸ್, ಜೈ.